ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ಜಾತಿಗಳ ಒಕ್ಕೂಟ ಸುಭದ್ರವಾಗಿರುವಂತಹ ಒಕ್ಕೂಟ ಎಲ್ಲಾದ್ರೂ ಇದ್ರೆ ಅದು ದೇವರಾಜ ಅರಸು ಅವರ ಆಶಯ ಅದಾಗಿತ್ತು.
ಹಿಂದುಳಿದ ವರ್ಗದವರ ಏಳಿಗೆಗೆ ಕಾಳಜಿ ವಹಿಸಿ ರಾಜ್ಯದಲ್ಲಿ ಮಹತ್ವದ ಬದಲಾವಣೆಗೆ ಶ್ರಮಿಸಿದ ಮಾಜಿ ಮುಖ್ಯಮಂತ್ರಿಗಳಾದ ಡಿ. ದೇವರಾಜ ಅರಸು ಅವರ ವಿಚಾರಧಾರೆಗಳನ್ನು ಯುವ ಪೀಳಿಗೆಯು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಅಪರ ಜಿಲ್ಲಾಧಿಕಾರಿಗಳಾದ ಶಿವಾನಂದ ಅವರು ಹೇಳಿದರು.
ಅನೇಕ ಸಮುದಾಯಗಳು, ಸಾವಿರಾರು ಸಮುದಾಯಗಳು
ಅವರಿಂದು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ರಾಯಚೂರು ಮಹಾನಗರ ಪಾಲಿಕೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಡೆದ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಡಿ. ದೇವರಾಜ ಅರಸು ಅವರ 110ನೇ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ರಾಜ್ಯದ ಮುಖ್ಯಮಂತ್ರಿಗಳಾಗಿ ದೀರ್ಘಕಾಲ ಆಡಳಿತ ನಡೆಸಿ ಹಿಂದುಳಿದ ವರ್ಗದವರನ್ನು ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಅಭಿವೃದ್ಧಿಯೊಂದಿಗೆ ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಅರಸು ಅವರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಉಳುವವನೇ ಭೂಮಿ ಒಡೆಯ ಕಾರ್ಯಕ್ರಮದ ಜಾರಿ ತಂದು ಭೂಮಿಯನ್ನು ಉಳುವವರನ್ನೇ ಆ ಹೊಲದ ಒಡೆಯರನ್ನಾಗಿ ಮಾಡಿದರು ಎಂದು ತಿಳಿಸಿದರು. ಅನೇಕ ಕ್ರಾಂತಿಕಾರಿ ಯೋಜನೆ ರೂಪಿಸಿ ಕಡುಬಡವರ, ಹಿಂದುಳಿದ ವರ್ಗಗಳ ಬೆಳವಣಿಗೆಗೆ ಅಪಾರ ಕೊಡುಗೆ ನೀಡಿದ ಅರಸು ಅವರ ಜಯಂತಿ ಹಿನ್ನೆಲೆಯಲ್ಲಿ ಅವರ ಮಾದರಿಯ ಆಡಳಿತದ ಕ್ರಮಗಳನ್ನು ಇಂದಿಗೂ ಪ್ರಸ್ತುತವಾಗಿದ್ದು, ಅವುಗಳನ್ನು ಅನುಸರಿಸಬೇಕಿದೆ ಎಂದು ತಿಳಿಸಿದರು.
ಬೇಕು. ನಾಯಕರು, ಅನೇಕ ಮುಖ್ಯಮಂತ್ರಿಗಳು ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದಾರೆ. ಈ ಸಮುದಾಯಗಳ ಆದರೆ ದೇವರಾಜ ಅರಸು ಅವರು ನೀಡಿದಂತ ಕೊಡುಗೆ ಅತ್ಯಂತ ದೊಡ್ಡ ಕೊಡುಗೆ. ಅದು ಸಾಧ್ಯ ಇಲ್ಲ. ಅವರು ಕೊಟ್ಟಂತ ಕೊಡುಗೆನೆ ನಾವು ಉಪಯೋಗ ಮಾಡಿಕೊಂಡು ಮುಂದೆ ಸಮಾಜದಲ್ಲಿ ಮಾಡಬೇಕಾಗಿದೆ. ಬಸವಣ್ಣವರು, ಮಹಾತ್ಮರು ಎಲ್ಲರ ಪುತ್ಥಳಿಗಳು ಇದ್ದಾರೆ, ಮೂರ್ತಿಗಳು ಇದ್ದಾವೆ ಗೊತ್ತಾಗ್ತದೆ. ಆದ್ರೆ ದೇವರಾಜ ಅರಸು ಅವರು ಇಷ್ಟು ದೊಡ್ಡ ಕೊಡುಗೆ ಕೊಟ್ಟಿದ್ದಾರಲ್ಲ, ಮತ್ತೆ ಅವರ ಸಮುದಾಯ ಸ್ಮರಣೆ ಮಾಡಲಿಕ್ಕೆ ಬೇಕಲ್ಲ, ಯಾರು ಮಾಡ್ಬೇಕು? ನಾವೇ ದೇವರಾಜ ಅರಸು ಅವರ ಸಂಬಂಧಿಕರು, ನಾವೇ ದೇವರಾಜ ಅರಸು ಅವರ ಸಮುದಾಯದವರು. 7-8 ವರ್ಷ ಕೆಳಗಡೆ ಸ್ಥಾಪನೆ ಆಯಿತು. ನಮ್ಮ ಧೀಮಂತ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಬಂದಿದ್ರು. ಇಲ್ಲಿ ಪಕ್ಷಾತೀತ, ಯಾವುದೇ ರಾಜಕೀಯ ಪಕ್ಷಗಳ ಸಂಬಂಧ ಅಲ್ಲ, ನಾನ್ ಪಾಲಿಟಿಕಲ್ ಆಗದೆ ಹೋಗ್ರಿ. ಅನೇಕ ಬಡವರು, ಕೂಲಿಕಾರರು ಎಲ್ಲರೂ ಒಟ್ಟಾಗುವಂತ ಸೌಲಭ್ಯಗಳು ಪಡ್ರಿ, ಸಂವಿಧಾನಬದ್ಧವಾಗಿ ಸಿಗುವಂತ ಸೌಲಭ್ಯಗಳು ಪಡ್ರಿ ಅಂತ ಹೇಳಿ. ಹಾಗಾಗಿ ಏನು ಒಕ್ಕೂಟ, ಈ ಒಕ್ಕೂಟ ರಿಜಿಸ್ಟರ್ಡ್ ಒಕ್ಕೂಟ ಇದೆ. ಜಿಲ್ಲೆ
ನೆಚ್ಚಿನ ಗುರುಗಳಾಗಿರ್ತಕ್ಕಂಥ, ನಿವೃತ್ತಿಯಾಗಿರ್ತಕ್ಕಂಥ ಶ್ರೀ ಎಂ.ಎಸ್. ಗೋನಾಳ್ ಸರ್ ಅವರು ಕೂಡ.
ಮೇಡಮ್, ಇಲ್ಲಿ ನೋಡಿ ಮೇಡಮ್.
ಬೆಳೆದು ಅದ್ರ ಒಡೆಯನಾಗಬೇಕು ಅನ್ನೋದು ಆಸೆ ಇರ್ತದೆ. ಆದ್ರೆ ಆ ಆಸೆ ಅವು ಈಡೇರುವುದಿಲ್ಲ. ತಾವು ಕಾದಂಬರಿ ಓದಿದ್ರೆ ಗೊತ್ತಾಗ್ತದೆ, ಹಲವಾರು ಧರ್ಮದ ವಿಚಾರ ಬರ್ತಾವ, ಜಾತಿ ವಿಚಾರ ಬರ್ತದೆ, ಕನ್ವರ್ಷನ್ ಬೇರೆ ಧರ್ಮ ಕನ್ವರ್ಟ್ ಆಗೋದು ಬರ್ತದೆ. ಬಟ್ ಕಡೆಗೂ ಅವನ ಆಸೆ ಈಡೇರಿಸುವುದಿಲ್ಲ. ಆದ್ರ ದಿವಂಗತ ದೇವರಾಜ ಅರಸು ಅವರು, longest chief minister, serving chief minister ಅವರು, ಆ ಒಂದು ನಮ್ಮ ಹಿಂದುಳಿದ ವರ್ಗಕ್ಕ ಆ ಆಸೆ ಈಡೇರಿಸಿದ್ರು. ಬಹಳಷ್ಟು ಜನ ತಮಗೆ ಗೊತ್ತಿರ್ಬೋದು, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್, ಭೂ ಸುಧಾರಣೆ ಕಾಯ್ದೆ ಅಂತ ಏನ್ ಹೇಳ್ತೇವೆ, ನಮ್ಮ ದೇಶದೊಳಗ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳ, ಕೇರಳ ಮತ್ತು ವೆಸ್ಟರ್ನ್ UP ಇವು ಮಾತ್ರ ರಾಜ್ಯಗಳಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಂಡಿತ್ತು. ಆದ್ರೆ ಕರ್ನಾಟಕದೊಳಗ ಈ 70 ಮತ್ತು 80ನೇ ದಶಕದೊಳಗೆ ಏನಾಗಿತ್ತಂದ್ರ, ಈ ಒಂದು ಲ್ಯಾಂಡ್ ರಿಫಾರ್ಮ್ಸ್, ಭೂ ಸುಧಾರಣೆ ಕಾಯ್ದೆ ತಂದು ಉಳುವವನೇ ಭೂಮಿಯ ಒಡೆಯ, ಲ್ಯಾಂಡ್ ಟು the tenants ಅನ್ನೋ ಒಂದು ಕಾಯ್ದೆ ತಗೊಂಡು ಯಾರು ಭೂಮಿ ಉಳ್ತಿದ್ದಲ್ಲ, ಯಾರು ಲ್ಯಾಂಡ್ ಲಾರ್ಡ್ಸ್ ಇದ್ರು, ಲ್ಯಾಂಡ್ ಲಾರ್ಡ್ಸ್ ಏನ್ ಮಾಡ್ತಿದ್ರು, ಹಳ್ಳಿ ಒಳಗೆ ಅವ್ರ ಹೊಲ ಇರ್ತಿತ್ತು, ಸಿಟಿ ಒಳಗೆ ಅವ್ರು ಇರ್ತಿದ್ರು, ಈ ದುಡಿಯೋರು ಬೇರೆ ಅವ್ರು ಒಂದು ಗೇಣಿ ತಗೊಂಡು ಕೂತ್ ಬಿಡ್ತಿದ್ರು. ಸಾವಿರಾರು ಎಕರೆ ಲ್ಯಾಂಡ್ ಲಾರ್ಡ್ಸ್ ಇರ್ತಿತ್ತು. ಆದ್ರೆ ಕೆಲಸ ಮಾಡೋ, ಬೆವರು ಸುರಿಸಿ ಕೆಲಸ ಮಾಡೋ ರೈತ, ಹಿಂದುಳಿದ ವರ್ಗ, ಹಿಂದುಳಿದ ಜಾತಿಯವರು. ಸೊ ಅದನ್ನೊಂದು ಆ ಭೂಮಿ ಯಾರು ಉಳ್ತಿದ್ರಲ್ಲ, ಆ ಭೂಮಿ ಅವರಿಗೆ. ತಮಗೆ ಇನ್ನೂ ಗೊತ್ತಿಲ್ಲ, ಅವಾಗ ತಂದ ಕಾಯ್ದೆ ಏನದಲ್ಲ, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್, ಲ್ಯಾಂಡ್ ಟ್ರಿಬ್ಯುನಲ್ಸ್ ಅಂತ ಮಾಡಿದ್ರು. ಲ್ಯಾಂಡ್ ಟ್ರಿಬ್ಯುನಲ್ಸ್ ಒಳಗೆ ಇನ್ನೂವರೆಗೂ ಪ್ರತಿ ತಾಲೂಕೊಳಗ 3, 4, 3, 4 ಇನ್ನೂ ಕೇಸ್ ನಡೆದಾವ. ಅಂದ್ರೆ ಅದ್ರ ಇಂಪಾರ್ಟೆನ್ಸ್ ನೋಡ್ರಿ. ಇದೊಂದ ಅಲ್ಲ, ಪ್ರಪ್ರಥಮವಾಗಿ ಹಿಂದುಳಿದ ವರ್ಗದಿಂದ ಒಬ್ಬ ಮುಖ್ಯಮಂತ್ರಿ ಆದರು. ಈಗಾಗಲೇ ತಮಗ ಜಯಘೋಷ ಕೂಗು ಮುಂದೆ ಹೇಳಿದ್ರು ಅವ್ರು ಮಾಡಿದಂತ ಸಾಧನೆ ಪಟ್ಟಿಗಳು. ಹಂಗೆ ಹೇಳ್ಬೋದು ಅಂದ್ರೆ ಬಹಳ ಅದಾವ. ಇದೇ ಒಂದು ವಿಷಯಕ್ಕೆ ಎಲ್ಲ ಹಿಂದಾದಂತ ಮುಖ್ಯಮಂತ್ರಿಗಳಿಗಿಂತ ಭಿನ್ನವಾಗಿ ಕಾಣೋದು ನಮ್ಮ ಡಿ ದೇವರಾಜ ಅರಸು ಸಾಹೇಬರು. ಸೊ ಇದು ಇಲ್ಲಿಯೂ ಕೂಡ ಒಂದು ಖುಷಿ ವಿಷಯ ಏನಂದ್ರ, ನಮ್ಮ ಶಾಂತಪ್ಪವರಿಗೆ ಒಂದು ಕ್ರೆಡಿಟ್ ಸಲ್ತದ. ಎಲ್ಲ ಹಿಂದುಳಿದ ಒಕ್ಕೂಟದವರು ಕೂಡಿಸಿಕೊಂಡು ಒಂದು ಮಹಾ ಒಕ್ಕೂಟ ಮಾಡಿ ಅವ್ರನ್ನೆಲ್ಲರೂ ಒಂದೇ ವೇದಿಕೆಗೆ ಕರ್ತಂದಾರಲ್ಲ, ಅದು ಬಹಳ ಒಂದು, ಅದು ಒಂದು ಸಾಧನೆ ಅಂತ ಹೇಳ್ಬೋದು. ದೇವರಾಜ ಅರಸು ಅವರು ಇಡೀ ನಮ್ಮ ರಾಜ್ಯಕ್ಕೆ ಒಂದು ರಿಫಾರ್ಮ್ಸ್ ಮಾಡಿದ್ರ, ಅಟ್ಲೀಸ್ಟ್ ಒಂದು ಸಣ್ಣ ಮಟ್ಟದಾಗ ನಮ್ಮ ಶಾಂತಪ್ಪ ಅವರು ಈ ಕೆಲಸ ಮಾಡಾಕ್ತಾರ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ನಾ ಈ ಸಂದರ್ಭ ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಾಗಿ ನಾವು ಈ ಜಯಂತಿ ಮಾಡಿದ್ ಯಾವಾಗ ಸಾರ್ಥಕ ಆಗ್ತದಂದ್ರ, ಇನ್ನೂ ದೀನ ದಲಿತರು, ಡೌನ್ ಟ್ರಾಡನ್ ಅಂತ ಏನ್ ಹೇಳ್ತೀವಿ, ಸಣ್ಣ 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 ಒಂದು ಜಾತಿ ಜನ ಬಹಳ ಮುಖ್ಯವಾಹಿನಿಯಿಂದ ಹಿಂದಿದಾರ. ಅವ್ರನ್ನೆಲ್ಲ ಮುಖ್ಯವಾಹಿನಿಗೆ ತಂದು ಅವರ ಅಭಿವೃದ್ಧಿ ಮಾಡಿದಾಗ ಮಾತ್ರ ಸಾರ್ಥಕ ಆಗ್ತದೆ ಅಂತ ಹೇಳಿ ನಾನು ಎರಡು ಮಾತು.
ಇವತ್ತು ಪ್ರತಿಯೊಬ್ಬರು ತಮ್ಮದೇ ಆದ ಒಂದು ಸಮುದಾಯದ ಅವರ ಮಹಾತ್ಮರು, ಆ ಸಮುದಾಯದ ಮಹಾತ್ಮರು, ರಾಷ್ಟ್ರ ನಾಯಕರು, ಸಂತರು, ಶರಣರ ಅವರವರ ಸಮುದಾಯಗಳ ಜಯಂತಿಗಳನ್ನು ಮಾಡ್ತಾ ಇದ್ದೇವೆ. ಆದರೆ ಆ ಸಮುದಾಯಗಳಲ್ಲಿ ಅದೇ ಸಮುದಾಯದವರು ಆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಮಾಡ್ತಾ ಇದ್ದ ಬರ್ತಾ ಇದ್ದೀವಿ ನಾವು ನಮ್ಮಲ್ಲಿ ಸೇರಿಸಿ. ಆದರೆ ಇವತ್ತು ದೇವರಾಜ ಅರಸವರು, ಅವರು ಯಾವುದೇ ಜಾತಿ ದೊಡ್ಡದಿಲ್ಲ. ನಮ್ಮ ಸಾಹೇಬ್ ಹೇಳಿದಂತೆ ಒಂದು 2-3 ಸಾವಿರ ಆ ಸಂಖ್ಯೆ ಇರ್ಬೋದು ಅವರ ಸಮುದಾಯದಲ್ಲಿ. ಆದರೆ ಅಂತ ಸಣ್ಣ ಸಮುದಾಯದವರ ದೊಡ್ಡ ತೀರ್ಮಾನಗಳು ಈ ಸಮುದಾಯಗಳಿಗೆ ಈಗ ಮಾಡಿದ್ದಾರೆ. ಆ ಫಲಾನುಭವಿಗಳು ನಾವೆಲ್ಲ ಇವತ್ತಿಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಅವರ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಲ್ಲ, ಅದಕ್ಕಾಗಿ ತಮ್ಮೆಲ್ಲರಿಗೆ ಹೃದಯ ಸ್ಪರ್ಶ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಜಾಗೃತಿ ಬೇಕಾಗ್ತದೆ. ಹಾಗಾಗಿ ಈಗಾಗಲೇ ಹೇಳಿದಂತೆ ನಮ್ಮೆಲ್ಲ ಹಿರಿಯರು ಆವತ್ತು ದೇವರಾಜ ಅರಸವರು ಬೀಜ ನೆಟ್ಟು ಒಂದು ಮರ ನಮಗೆ ಕೊಟ್ಟಿದ್ರು. ಆ ಮರದ ಫಲ ಇವತ್ತು ನಾವು ಉಣ್ತಾ ಇದ್ದೇವೆ. ನಾವು ಇವತ್ತೆಲ್ಲ ನಾವೆಲ್ಲರೂ ಫಲಾನುಭವಿಗಳು. ಅತ್ಯಂತ ದೊಡ್ಡ ದೊಡ್ಡ ತೀರ್ಮಾನಗಳು, ಅನೇಕ ತೀರ್ಮಾನಗಳು ಧೈರ್ಯದಿಂದ ಯಾರಾದರೂ ಈ ಸಮುದಾಯಗಳನ್ನ ಸಾಮಾಜಿಕವಾಗಿ ಮೇಲೆ ಎತ್ತಲಿಕ್ಕೆ ಯಾರಾದರೂ ಪ್ರಯತ್ನ ಮಾಡಿದರೆ ಅದು ದೇವರಾಜ ಅರಸು, ದೇವರಾಜ ಅರಸು ಅಂತ ಹೇಳಿ ಬಯಸ್ತಾ ಇದ್ದಾರೆ. ಅನೇಕ ಯೋಜನೆಗಳು, ಅನೇಕ ಯೋಜನೆಗಳು ಈ ಸಮುದಾಯಗಳಿಗೆ ತಲುಪಿಸಿದ್ರಲ್ಲ, ಅದು ಈಗಾಗಲೇ ನಮ್ಮ ವೆಂಕಟೇಶ್ ಅವರು ಹೇಳಿದ್ದಾರೆ. ಅದು ಭೂಮಿ, ಭೂಮಿ ದೇವರವರು ನಮಗೇನು ಭೂಮಿ ನೀಡಿದ್ರಲ್ಲ, ಅವರು ದೇವರವರು ಭೂಮಿ ನೀಡಿದ್ರು. ಈ ಒಂದೇ ಹಿಂದುಳಿದ ಜಾತಿಗಳಿಗೆ ಅಷ್ಟೇ ಭೂಮಿ ನೀಡಿಲ್ಲ. ಎಕ್ಸೆಸ್ ಲ್ಯಾಂಡ್ ಕೂಡ, ಲ್ಯಾಂಡ್ ಗ್ರಾಂಟ್ ಏನಾಯ್ತು, ಎಕ್ಸೆಸ್ ಲ್ಯಾಂಡ್ ಸೀಸ್ ಮಾಡಿದ್ರೆ ಅದು ಕೂಡ ಎಲ್ಲಾ ಸಮುದಾಯಗಳಿಗೆ ಹಂಚಿಕೆ ಆದ್ರು. ಶೋಷಿತ ಸಮುದಾಯದವರು ಕೂಡ ಎಲ್ಲರೂ ಫಲಾನುಭವಿಗಳಿಗೆ ಯಾರ್ಯಾರಿಲ್ಲ. ಆದರೆ ಯಾರ್ಯಾರು ಕಾಲ ಕಾಲಕ್ಕೆ ಈ ಸಮುದಾಯಗಳನ್ನ ಮೇಲೆತ್ತಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಕೊನೆಗೆ ಸಿಗೋದು ಕಷ್ಟನೇ, ಕಷ್ಟನೇ, ಬಹಳ ತೊಂದರೆಗಳೇ. ಯಾರು ಮಾಡ್ತಾರ್ರಿ? ಇವತ್ತು ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಎಲ್ಲ ಸವಲತ್ತುಗಳು, ಫ್ರೀ ಹಾಸ್ಟೆಲ್ಗಳು, ಫ್ರೀ ವಿದ್ಯಾ, ಫೀಸ್ ಫ್ರೀ ಯಾರು ಕೊಡ್ತಾರೆ? ಗೇಣಿ ಪದ್ಧತಿ, ಮತ್ತೆ ನಮ್ಮ ವೃದ್ಧರಿಗೆ ಮಾಸಾಶನ, ಮಹಿಳೆಯರಿಗೆ ಮಾಸಾಶನ, ಅನೇಕ ಅನೇಕ ಯೋಜನೆಗಳನ್ನು ಈ ಬಡವರಿಗೆ ತಂದಿದ್ದು ನಮ್ಮ ದೇವರಾಜ ಅವರು. ಇವತ್ತು ಸಾರ್ಥಕ ಆಗ್ತಾ ಇದೆ.
ಗಣೇಶ ಹಬ್ಬದ ಮತ್ತು ಈದ್ ಮಿಲಾದ್ ಹಬ್ಬದ ಅಂಗವಾಗಿ ರಾಯಚೂರು ನಗರದಲ್ಲಿ ಶಾಂತಿ ಕಾಪಾಡುವ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ರೂಟ್ ಮಾರ್ಚ್ ಮಾಡಲಾಯಿತು. ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಒಟ್ಟಿಗೆ ಬರುವ ಹಿನ್ನೆಲೆಯಲ್ಲಿ ನಗರದಲ್ಲಿ ಶಾಂತಿ ಕಾಪಾಡುವ ನಿಟ್ಟಿನಲ್ಲಿ ರಾಯಚೂರು ನಗರದ ಗಂಜ್ ವೃತ್ತದಿಂದ ಚಂದ್ರಮೌಳೇಶ್ವರ ವೃತ್ತ, ಪಟೇಲ್ ರಸ್ತೆ, ನೇತಾಜಿ ವೃತ್ತ, ತೀನ್ ಕಂದಿಲ್ ಮುಖಾಂತರ ಕಾಸಿಬಾವಿ ಇವರೆಗೆ ಈ ಒಂದು ರೂಟ್ ಮಾರ್ಚ್ ಮಾಡಲಾಯಿತು. ಈ ಮೂಲಕ ನಗರದಲ್ಲಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬಗಳನ್ನು ಸೌಹಾರ್ದ ಮತ್ತು ಯಾವುದೇ ಅಹಿತಕರ ಘಟನೆಗಳು ಆಗದಂತೆ ಕೋಮು ಸೌಹಾರ್ದತೆಯಿಂದ ಆಚರಣೆ ಮಾಡುವಂತೆ ತಿಳಿಸುವ ನಿಟ್ಟಿನಲ್ಲಿ ರೂಟ್ ಮಾರ್ಚ್ ಮಾಡಲಾಯಿತು.
ಹಾಂ ಸರ್, ಫೇಸ್ಬುಕ್ನಾಗ ಹಾಕಿರಿ.
ಒಂದ್ ನಿಮಿಷ ಕೇಳಿ, ಆಫೀಸರ್ಸ್ ಎಲ್ಲ ಕಡೆ ಬರ್ರಿ.
ರಕ್ತ.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಆಗಸ್ಟ್ 22ರಿಂದ ಆಗಸ್ಟ್ 25ರವರೆಗೆ ಬೃಹತ್ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ ಎಂದು ಈಶ್ವರೀಯ ವಿಶ್ವವಿದ್ಯಾಲಯದ ಸ್ಮಿತಾ ಹಕ್ಕನವರು ಹೇಳಿದರು.
ರಕ್ತದಾನವನ್ನ ಮಾಡಿ ಅನೇಕ ಜೀವಗಳನ್ನ ಉಳಿಸಿ ಅಂತ ನಾನು ಪ್ರಾರ್ಥಿಸಿಕೊಳ್ತೀನಿ. ರಕ್ತದಾನ ಇದು ಒಂದು ಜೀವವನ್ನ ದಾನ ಮಾಡಿದಂತೆ ಮಹತ್ವಪೂರ್ಣ. ಇನ್ನು ಈ ಒಂದು ರಕ್ತದಾನ ಶಿಬಿರದಲ್ಲಿ ನಮ್ಮ ರಾಯಚೂರು ಜಿಲ್ಲೆಯ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸು, ಜಿಲ್ಲಾ ಪಂಚಾಯತು ಹಾಗೂ ಮಹಾನಗರ ಪಾಲಿಕೆ, ಆರೋಗ್ಯ ಇಲಾಖೆ, ಅದೇ ಪ್ರಕಾರವಾಗಿ ಎಲ್ಲ ಸಂಘ ಸಂಸ್ಥೆಗಳು, ಕ್ಲಬ್ಗಳು, ಆಧ್ಯಾತ್ಮಿಕ ಕೇಂದ್ರಗಳು, ಯುವಕ ಯೂತ್ ಕ್ಲಬ್ಗಳು, ಈ ರೀತಿ ಸಮಾಜ ಸೇವಾ ಕ್ಲಬ್, ಇಡೀ ರಾಯಚೂರಿನ ಸರ್ವ ಜನತೆಗಳು ಇದನ್ನ ಸಹಕಾರದಿಂದ ಬಳಸಿಕೊಳ್ತಿದ್ದಾರೆ.
ಅವರಿಂದು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಗೌರವಾನ್ವಿತ ಪೂರ್ವ ಮುಖ್ಯ ಆಡಳಿತಾಧಿಕಾರಿಯಾಗಿದ್ದ ದಾದಿ ಪ್ರಕಾಶ್ ಮಣಿಜಿರವರ 18ನೇ ಪುಣ್ಯತಿಥಿ ಅಂಗವಾಗಿ ವಿಶ್ವ ಭ್ರಾತೃತ್ವ ದಿನ ಆಗಸ್ಟ್ 25ರಂದು ಆಚರಿಸಲಾಗುತ್ತಿದೆ ಎಂದರು. ಕೇಂದ್ರಗಳಲ್ಲಿ ಶಿಬಿರ ಆಯೋಜಿಸಲಾಗುತ್ತಿದ್ದು, ಸುಮಾರು 1 ಲಕ್ಷ ಯೂನಿಟ್ ರಕ್ತ ಸಂಗ್ರಹ ಗುರಿ ಹೊಂದಲಾಗಿದೆ ಎಂದರು. ನಗರದಲ್ಲಿ ವಿವಿಧೆಡೆ ರಕ್ತದಾನ ಶಿಬಿರ ಆಯೋಜಿಸಲಾಗಿದ್ದು, ಆಗಸ್ಟ್ 22ರಂದು ಎಲ್ಬಿಡಿ ಮಹಾವಿದ್ಯಾಲಯದಲ್ಲಿ ಬೆಳಗ್ಗೆ 10ರಿಂದ 5 ಗಂಟೆಯವರೆಗೆ ನಡೆಯಲಿದೆ ಎಂದ ಅವರು, ಆಗಸ್ಟ್ 23ರಂದು ಐಎಂಎ ಸಭಾಂಗಣದಲ್ಲಿ, ಆಗಸ್ಟ್ 24ರಂದು ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಹಾಗೂ ಗದ್ವಾಲ್ ರಸ್ತೆಯ ವೀರ ಆಂಜನೇಯ ಕಲ್ಯಾಣ ಮಂಟಪದಲ್ಲಿ ಆಗಸ್ಟ್ 25ರಂದು ಪೂರ್ಣಿಮಾ ಆಯುರ್ವೇದ ಕಾಲೇಜಿನಲ್ಲಿ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆಯವರೆಗೆ ನಡೆಯಲಿದ್ದು, ರಕ್ತದಾನಿಗಳಿಗೆ ಪ್ರಮಾಣ ಪತ್ರ ನೀಡಿ ಅಭಿನಂದಿಸಲಾಗುತ್ತಿದೆ ಎಂದರು.
ಹಾಗೆ ಅದೇ ಪ್ರಕಾರವಾಗಿ ರೋಟರಿ ರಕ್ತ ನಿಧಿ ಕೇಂದ್ರಗಳು, ಬ್ಲಡ್ ಬ್ಯಾಂಕ್ಗಳು, ಬ್ಲಡ್ ಸೆಂಟರ್ಸ್, ಈಗ ಬ್ಲಡ್ ಬ್ಯಾಂಕ್ ಅನ್ನೋದು ಅದಕ್ಕೆ ಬ್ಲಡ್ ಸೆಂಟರ್ಸ್ ಅಂತಾರಂತೆ. ಸೊ ಬ್ಲಡ್ ಸೆಂಟರ್ಸ್, ರಕ್ತ ನಿಧಿ ಕೇಂದ್ರಗಳು ಭಾಗವಹಿಸಲಿದ್ದಾರೆ. ಹಾಗಾಗಿ ಇದು ಇಡೀ ರಾಯಚೂರು ಸೇರಿ ಒಂದು ಕಾರ್ಯಕ್ರಮ ಮಾಡ್ತಾ ಇರುವಂತೆ ತಾವೆಲ್ಲರೂ ಇದನ್ನ ಪ್ರಚಾರ ತಪ್ಪಾಭಿಪ್ರಾಯ ಇವುಗಳನ್ನ ಜನರಲ್ಲಿ ನಾವು ಜಾಗೃತಿ ಮೂಡಿಸುವುದು ನಮ್ಮೆಲ್ಲರ ಕರ್ತವ್ಯ.
ರಕ್ತಕ್ಕೆ ಪರ್ಯಾಯ ದ್ರವವಿಲ್ಲ. ಮನುಷ್ಯನಿಗೆ ತುರ್ತು ಸಂದರ್ಭದಲ್ಲಿ ರಕ್ತದ ನೀಡಬೇಕಾದ ಅನಿವಾರ್ಯತೆ ಎದುರಾದಲ್ಲಿ ರಕ್ತದಾನಿಗಳು ನೀಡುವ ರಕ್ತವು ಜೀವದಾನವಾಗಿ ಪರಿಣಮಿಸುತ್ತದೆ ಮತ್ತು ನಮ್ಮ ಶರೀರದಲ್ಲಿ ರಕ್ತ ನೀಡಿದ ವೇಳೆ ಹೊಸ ರಕ್ತದ ಸಂಚಲನವಾಗಿ ನವ ಚೈತನ್ಯ ಮೂಡುತ್ತದೆ ಎಂದರು.
ರಕ್ತದಾನ ಮಾಡಿದ ದಿನ ನಾನು ಬೇರೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ರಕ್ತ ಒಮ್ಮೆ
ಗಣೇಶ ಚತುರ್ಥ ಹಿನ್ನೆಲೆ ಗಣೇಶ ಮೂರ್ತಿ ವಿಸರ್ಜನೆ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ಪರಿಶೀಲನೆ ನಡೆಸಿದರು. ರಾಯಚೂರು ನಗರದ ಕಾಸಬಾವಿ ವೀಕ್ಷಣೆ ಮಾಡಿದ ಜಿಲ್ಲಾ ಪೊಲೀಸ್ ಪರಿಶಿಷ್ಟ ಅಧಿಕಾರಿ ಪುಟ್ಟಮಾದಯ್ಯ, ನಗರಸಭೆ ಮಹಾಪೌರಾಯುಕ್ತ ಜುಬೇನಾ ಮಹಾಪಾತ್ರ, ಸಹಾಯಕ ಆಯುಕ್ತರು ಗಜಾನನ ಬಾಳೆ ಅವರು ಭೇಟಿ ನೀಡಿದರು. ಈ ವೇಳೆ ನಗರದಲ್ಲಿ ಗಣೇಶ ವಿಸರ್ಜನೆ ಇರುವಂತಹ ಕಾಸಬಾವಿಯನ್ನು ವೀಕ್ಷಣೆ ಮಾಡಿದರು. ಈ ವೇಳೆ ಅಲ್ಲಿ ಬೇಕಾಗಿರುವಂತಹ ಸೌಕರ್ಯಗಳನ್ನು ನೀಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು ಮತ್ತು ಯಾವೆಲ್ಲ ರೀತಿಯಾಗಿ ಗಣೇಶ ವಿಸರ್ಜನೆ ಮಾಡಬೇಕು ಎಂಬ ಬಗ್ಗೆ ಚರ್ಚೆ ಮಾಡಿದರು. ಅಲ್ಲದೆ ಗಣೇಶ ವಿಸರ್ಜನೆ ವೇಳೆ ಯಾವುದೇ ರೀತಿ ಗೊಂದಲ ಮತ್ತು ಅಹಿತಕರ ಘಟನೆ ಆಗದಂತೆ ಕ್ರಮ ವಹಿಸಬೇಕು ಎಂದು ಆಯಾ ಠಾಣಾ ಪೊಲೀಸರಿಗೆ ಮತ್ತು ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು.
25ರಂದು ಈಶ್ವರೀಯ ವಿಶ್ವವಿದ್ಯಾಲಯ ಆಚರಣೆ ಮಾಡ್ತಾ ಬಂದಿದೆ. ಇದು ನಮ್ಮ ಸಂಸ್ಥೆಯ ಪೂರ್ವ ಆಡಳಿತಾಧಿಕಾರಿಗಳಾದಂತಹ ರಾಜಯೋಗಿನಿ ದಾದಿ ಪ್ರಕಾಶ್ ಮಣಿಜಿ ಅವರ ಸ್ಮೃತಿಯಲ್ಲಿ ಇದನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ರಾಜಯೋಗಿನಿ ದಾದಿ ಪ್ರಕಾಶ್ ಮಣಿಜಿಯವರು ನಮ್ಮ ಸಂಸ್ಥೆಯ ಪೂರ್ವ ಆಡಳಿತಾಧಿಕಾರಿಗಳು. ಅವರ ದಕ್ಷ ಆಡಳಿತ, ಅವರ ಶಾಂತ ಸ್ವಭಾವ, ಅವರ ಸ್ನೇಹ ಹಾಗೂ ಭ್ರಾತೃತ್ವದ ಭಾವನೆ ಬರೀ ಭಾರತದಲ್ಲಿದ್ದಂತಹ ನಮ್ಮ ಒಂದು ಸಂಸ್ಥೆಯ ಕೇಂದ್ರಗಳನ್ನ ವಿಶ್ವದಾದ್ಯಂತ ಹರಡುವುದಕ್ಕೆ, ವಿಶ್ವದಾದ್ಯಂತ ಈ ಒಂದು ಈಶ್ವರೀಯ ಕಾರ್ಯವನ್ನ ಮಾಡುವುದಕ್ಕೆ ಸಹಕರಿಸ್ತಾ ಬಂತು. ಇವತ್ತು 148 ರಾಷ್ಟ್ರಗಳಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ಒಂದು ಸಂಸ್ಥೆ. ಇಂತಹ ಈ ಒಂದು ಸಂಸ್ಥೆಯನ್ನ ಬಹಳ ದಕ್ಷತೆಯಿಂದ, ಶಾಂತತೆಯಿಂದ ಮುನ್ನಡೆಸಿರುವಂತಹ ದಾದೀಜಿಯವರಿಗೆ 7 ಸಾರಿ ಶಾಂತಿ ದೂತ ಪ್ರಶಸ್ತಿಯನ್ನ ವಿಶ್ವಸಂಸ್ಥೆ ಕೊಟ್ಟು ಗೌರವಿಸಿದೆ. ಈಶ್ವರೀಯ ವಿಶ್ವವಿದ್ಯಾಲಯ ಯುನಿಸೆಫ್ ಮತ್ತು ಯುನೆಸ್ಕೋದ ಅಂಗಸಂಸ್ಥೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಭಾರತ ದೇಶದ ಆಯುಷ್ ಇಲಾಖೆಯಲ್ಲಿಯೂ ಸಹಿತ ಸದಸ್ಯ ಸಂಸ್ಥೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸೊ ಇಂತಹ ಈ ಒಂದು ಸಂಸ್ಥೆ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಕಾರ್ಯವನ್ನ ಸಮಾಜದಲ್ಲಿ ಮಾಡ್ತಾ ಒಂದು ಸಜ್ಜಾಗೃತಿಯನ್ನು ಮೂಡಿಸುವ ಕಾರ್ಯವನ್ನು ಮಾಡ್ತದೆ. ಸಾಮಾಜಿಕ ಜಾಗೃತಿಯನ್ನು ಮೂಡಿಸುವುದರಲ್ಲಿ ರಕ್ತದಾನವು ಅತಿ ಅವಶ್ಯಕ ಮತ್ತು ಮಹತ್ವಪೂರ್ಣ. ಇದರ ಒಂದು ಸಂದೇಶವನ್ನ ನಾವು ಸಮಾಜಕ್ಕೆ ಕೊಡಬೇಕು. ಯಾಕೆಂದ್ರೆ ರಕ್ತಕ್ಕೆ ಪರ್ಯಾಯ ಮತ್ತೊಂದು ಇಲ್ಲ. ನಮ್ಮ ವಿಜ್ಞಾನ ಎಷ್ಟೇ ಮುಂದುವರೆದಿದ್ರೂ ಸಹಿತ ರಕ್ತವನ್ನ ತಯಾರು ಮಾಡುವಂತಹ, ಮ್ಯಾನುಫ್ಯಾಕ್ಚರ್ ಮಾಡುವಂತಹ ವ್ಯವಸ್ಥೆ ನಮ್ಮ ಸಮಾಜದಲ್ಲಿಲ್ಲ. ಮನುಷ್ಯನಿಗೆ ಅನಾರೋಗ್ಯವಾದಾಗ ಅನೇಕ ಸಮಯದಲ್ಲಿ, ಪ್ರೆಗ್ನೆನ್ಸಿ ಸಮಯದಲ್ಲೋ ಅಥವಾ ಅವನು ಅನಿಮಿಕ್ ಇದ್ದಾಗ ಅಥವಾ ಆಕ್ಸಿಡೆಂಟ್ ಆದಾಗ ಅಥವಾ ಕ್ಯಾನ್ಸರ್ ರೋಗದಲ್ಲಿ, ಈ ರೀತಿ ಅನೇಕ ಸಂದರ್ಭಗಳಲ್ಲಿ ವ್ಯಕ್ತಿಗೆ ರಕ್ತದ ಅವಶ್ಯಕತೆ ಬರ್ತದೆ. ಆದರೆ ಅದನ್ನ ಒಬ್ಬ ವ್ಯಕ್ತಿನೇ ಮತ್ತೊಬ್ಬ ವ್ಯಕ್ತಿಗೆ ರಕ್ತವನ್ನ ಕೊಟ್ಟು ಸಹಕರಿಸಬಹುದೇ ಹೊರತು ಬೇರೆ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಇಲ್ಲ. ರಕ್ತದಾನದ ಮಹತ್ವತೆಯನ್ನ ಸಮಾಜಕ್ಕೆ ತಿಳಿ ಹೇಳಿ ಇವತ್ತಿನ ಯುವ ಜನರಲ್ಲಿ ಅದರ ಮಹತ್ವತೆಯನ್ನ ಜಾಗೃತಿ ಮಾಡಿಸಿ ಈ ಒಂದು ಬೃಹತ್ ರಕ್ತದಾನ ಶಿಬಿರವನ್ನ 22ನೇ ತಾರೀಕಿನಿಂದ 25ನೇ ತಾರೀಕಿನವರೆಗೂ ಆಯೋಜನೆ ಮಾಡಲಾಗಿದೆ. 1500 ಸೇವಾ ಕೇಂದ್ರಗಳು, ಬ್ರಹ್ಮಕುಮಾರಿ ಸಂಸ್ಥೆಯ 1500 ಸೇವಾ ಕೇಂದ್ರಗಳು ಭಾರತ ದೇಶ ಮತ್ತು ನೇಪಾಳ ದೇಶದ ಎಲ್ಲಾ ಕೇಂದ್ರಗಳಲ್ಲಿ ಇದನ್ನ ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ಸೊ ಈ 100 ಗಂಟೆಗಳಲ್ಲಿ 22ನೇ ತಾರೀಕಿನಿಂದ 25ನೇ ತಾರೀಕಿನವರೆಗೂ ಈ 100 ಗಂಟೆಗಳಲ್ಲಿ 1 ಲಕ್ಷ ಯೂನಿಟ್ ಬ್ಲಡ್ ಅನ್ನ ಸಂಗ್ರಹಿಸಿ ಅದನ್ನ ರಕ್ತನಿಧಿ ಕೇಂದ್ರಗಳಿಗೆ ಹಸ್ತಾಂತರಿಸಿ ಜನರ ಒಂದು ಉಪಕಾರಕ್ಕೆ ಅನುವು ಮಾಡಿಕೊಡಬೇಕು ಅನ್ನುವಂಥ ಇದೊಂದು ಯೋಜನೆ. ಇದು ಗಿನ್ನಿಸ್ ದಾಖಲೆ ಆಗುವಂತಹ ಒಂದು ಪ್ರಯತ್ನದಲ್ಲಿ ಈ ಸಂಸ್ಥೆ ಈ ಒಂದು ಕಾರ್ಯವನ್ನ ಮಾಡ್ತಾ ಇದೆ. ಇದರ ಒಂದು ಅನ್ವಯವಾಗಿ ರಾಯಚೂರಿನಲ್ಲಿ 4 ದಿನ 22, 23, 24, 25 ಈ 4 ದಿನ ಈ ಒಂದು ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡಲಾಗಿದೆ. 22ನೇ ತಾರೀಕು ರಕ್ತದಾನದ ಪ್ರಥಮ ದಿನ LVD ಕಾಲೇಜಿನಲ್ಲಿ ಇದನ್ನ ಆಯೋಜನೆ ಮಾಡಲಾಗಿದೆ. ರಕ್ತದಾನದ ಸಮಯ ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆವರೆಗೂ ಇರ್ತದೆ. LVD ಕಾಲೇಜಿನಲ್ಲಿ ಆ ಪ್ರಾಂತ್ಯದಲ್ಲಿ ಬರುವಂತಹ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳು, ಯುವಕರಿಗೆ ಅನುಕೂಲ ಆಗಲಿ ಅಂತ ಪ್ರಥಮ ರಕ್ತದಾನ ಶಿಬಿರ LVD ಕಾಲೇಜಿನಲ್ಲಿ ಪ್ರಾರಂಭ ಆಗ್ತದೆ. ಇನ್ನು 23ನೇ ತಾರೀಕು ಶನಿವಾರ IMA ಹಾಲಿನಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿಕೊಳ್ಳಲಾಗಿದೆ. 24ನೇ ತಾರೀಕು ಭಾನುವಾರ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಕೇಂದ್ರ ಉದಯನಗರ ಸ್ಟೇಷನ್ ಹತ್ರ ಇರುವಂತಹ ರಾಯಚೂರಿನಲ್ಲಿರುವ ಈ ಕೇಂದ್ರದಲ್ಲಿ ಮತ್ತು ಭಾನುವಾರದ ದಿನನೇ ಶ್ರೀ ವೀರಾಂಜನೇಯ ಕಲ್ಯಾಣ ಮಂಟಪ ಏನು ಮುನ್ನೂರು ಕಾಪು ಸಮಾಜದವರ ಕಲ್ಯಾಣ ಮಂಟಪ ಇದೆಯೋ ಗದ್ವಾಲ್ ರಸ್ತೆಯಲ್ಲಿ, ಅಲ್ಲಿ ಇದನ್ನು ವಿಶೇಷವಾಗಿ ಆಯೋಜನೆ ಮಾಡಿಕೊಳ್ಳಲಾಗಿದೆ. ಇನ್ನು ಸೋಮವಾರದ ದಿನ ಪೂರ್ಣಿಮಾ ಆಯುರ್ವೇದಿಕ್ ಕಾಲೇಜ್ ಏನಿದೆ ಅಲ್ಲಿ ಹಾಗೂ ಫಸ್ಟ್ ಗ್ರೇಡ್ ಡಿಗ್ರಿ ಕಾಲೇಜ್ ಏನಿದೆ ಅಲ್ಲಿ ಸಹಿತ ಇದನ್ನು ಆಯೋಜನೆ ಮಾಡಿಕೊಳ್ಳಲಾಗಿದೆ. ಈ ರೀತಿ ವಿವಿಧ 6 ಸ್ಥಳಗಳಲ್ಲಿ 4 ದಿನಗಳಲ್ಲಿ ಈ ರಕ್ತದಾನವನ್ನ ಶಿಬಿರವನ್ನ ಆಯೋಜನೆ ಮಾಡಲಾಗಿದೆ. ನಾನು ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದು ಇಷ್ಟೇ.
ಗಣೇಶ ಚತುರ್ಥ ಹಿನ್ನೆಲೆ ಗಣೇಶ ಮೂರ್ತಿ ವಿಸರ್ಜನೆ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ಪರಿಶೀಲನೆ ನಡೆಸಿದರು. ರಾಯಚೂರು ನಗರದ ಕಾಸಬಾವಿ ವೀಕ್ಷಣೆ ಮಾಡಿದ ಜಿಲ್ಲಾ ಪೊಲೀಸ್ ಪರಿಶಿಷ್ಟ ಅಧಿಕಾರಿ ಪುಟ್ಟಮಾದಯ್ಯ, ನಗರಸಭೆ ಮಹಾಪೌರಾಯುಕ್ತ ಜುಬೇನಾ ಮಹಾಪಾತ್ರ, ಸಹಾಯಕ ಆಯುಕ್ತರು ಗಜಾನನ ಬಾಳೆ ಅವರು ಭೇಟಿ ನೀಡಿದರು. ಈ ವೇಳೆ ನಗರದಲ್ಲಿ ಗಣೇಶ ವಿಸರ್ಜನೆ ಇರುವಂತಹ ಕಾಸಬಾವಿಯನ್ನು ವೀಕ್ಷಣೆ ಮಾಡಿದರು. ಈ ವೇಳೆ ಅಲ್ಲಿ ಬೇಕಾಗಿರುವಂತಹ ಸೌಕರ್ಯಗಳನ್ನು ನೀಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು ಮತ್ತು ಯಾವೆಲ್ಲ ರೀತಿಯಾಗಿ ಗಣೇಶ ವಿಸರ್ಜನೆ ಮಾಡಬೇಕು ಎಂಬ ಬಗ್ಗೆ ಚರ್ಚೆ ಮಾಡಿದರು. ಅಲ್ಲದೆ ಗಣೇಶ ವಿಸರ್ಜನೆ ವೇಳೆ ಯಾವುದೇ ರೀತಿ ಗೊಂದಲ ಮತ್ತು ಅಹಿತಕರ ಘಟನೆ ಆಗದಂತೆ ಕ್ರಮ ವಹಿಸಬೇಕು ಎಂದು ಆಯಾ ಠಾಣಾ ಪೊಲೀಸರಿಗೆ ಮತ್ತು ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು.